ನಮಸ್ಕಾರ. ಇವತ್ತು ತುಂಬ ವಿಶೇಷವಾಗಿ ಹೇಳುವಂಥದ್ದು ಡಾಕ್ಟರ್ Rajkumar ಅವ್ರ ಬಗ್ಗೆ. ಇನ್ನೇನು ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕು ಅವರ ಜನ್ಮದಿನ. ಅದಕ್ಕೂ ಮುಂಚೆ ಒಂದಷ್ಟು ಸುದ್ದಿಗಳನ್ನು ಅಥವಾ ವಿಷಯಗಳನ್ನು ಹೇಳಬೇಕು ಅನ್ನುವಂಥ ಆಸೆ. ಸೊ ಆ ಆಸೆಯಿಂದ ಒಂದಷ್ಟು ಕಲೆ ಹಾಕಿರುವ, ಓದಿರುವ, ನೋಡಿರುವ ಒಂದಷ್ಟು ವಿಚಾರಗಳನ್ನು ಇಲ್ಲಿ ಹಂಚ್ಕೋಬೇಕನ್ನಿಸ್ತು. ಸೊ ಹಾಗಾಗಿ ಈ ಒಂದು ವಿಡಿಯೋ. ಮೊದಲು ಅವರ ಊಟದ ಆಸಕ್ತಿ ಅಥವಾ ಭೋಜನ ಪ್ರಿಯರು ಅನ್ನುವಂಥದ್ದೇನಿದೆ ಅದರ ಬಗ್ಗೆ ಹೇಳುವಂಥ ಒಂದು ಸಣ್ಣ ಪ್ರಯತ್ನ ಇದು. ಡಾಕ್ಟರ್ Rajkumar ಅವರು ತುಂಬ ಇಷ್ಟಪಟ್ಟು ತುಂಬ ಆಸಕ್ತಿಯಿಂದ ಧ್ಯಾನಸ್ಥ ಮನಸ್ಥಿತಿಯಲ್ಲಿ ಊಟ ಮಾಡ್ತಿದ್ರು ಅನ್ನುವಂಥದ್ದು ಒಂದು ಮಾತಿದೆ. ಅದು ನಿಜ ಅಂಥೇಳಿ ಸಾಕಷ್ಟು ಉದಾಹರಣೆಗಳು ಸಿಗುತ್ತೆ. ಒಮ್ಮೆ ಏನಾಗಿತ್ತು ಅಂತಂದರೆ, ಕೆ ಎಸ್ ನಿಸಾರ್ ಅಹಮದ್ ಅವರ ಮನೆಗೆ ಹೋಗಿದ್ದರು ಪಾರ್ವತಮ್ಮ Rajkumar ಅವರು ಮತ್ತು Rajkumar ಅವರು. ಏನಪ್ಪ ಅಂದರೆ ಅವ್ರ ಮನೆಯಲ್ಲಿ ಒಂದು ವಿಶೇಷ ಇತ್ತು. ಆ ವಿಶೇಷಕ್ಕೋಸ್ಕರ ಬಿರಿಯಾನಿ ರೆಡಿ ಮಾಡಿದರು. ಆ ಬಿರಿಯಾನಿ ತಿನ್ನಲಿಕ್ಕೆ ಅವ್ರ ಮನೆಗೆ ಡಾಕ್ಟರ್ Rajkumar ಅವರು ಹೋಗಿದ್ದರು. ಸೊ ಆ ಸಂದರ್ಭದಲ್ಲಿ ತುಂಬ ಇಷ್ಟಪಟ್ಟು ಬಿರಿಯಾನಿಯನ್ನು ಸೇವಿಸ್ತಾರೆ, ಇಷ್ಟಪಟ್ಟು ಕುಳಿತು ಅದನ್ನು ಎಂಜಾಯ್ ಮಾಡ್ತಾರೆ. ಸೊ ಇಷ್ಟಾದ ಮೇಲೆ ಪಾರ್ವತಮ್ಮ Rajkumar ಅವರ ಗಮನ ಅವರ ಕೈ ಕಡೆ ಹೋಗುತ್ತೆ. ಅಂದರೆ Rajkumar ಅವರ ಕೈ ಕಡೆ ಹೋದಾಗ ಯಾಕೆ ಇನ್ನೂ ಕೈ ತೊಳ್ಕೊಂಡಿಲ್ಲ ಅಂಥೇಳಿ ಪಾರ್ವತಮ್ಮ Rajkumar ಕೇಳ್ತಾರೆ. ಆವಾಗ Rajkumar ಹೇಳ್ತಾರಂತೆ, ಇಲ್ಲ, ಈ ಕೈಯನ್ನು ತೊಳ್ಕೊಂಡ್ರೆ ಅದರದ್ದು ಘಮ ಏನಿದೆ, ಅದರ ಸ್ಮೆಲ್ ಏನಿದೆ ಅದು ಹೋಗುತ್ತೆ, ಹೀಗಾಗಿ ನಾನು ಕೈ ತೊಳ್ಕೊಂಡಿಲ್ಲ, ತುಂಬ ಇಷ್ಟ ಆಯಿತು ಬಿರಿಯಾನಿ ಅನ್ನೋದನ್ನು ಹೇಳ್ತಾರೆ. ಆ ಕ್ಷಣ ಇಡೀ ಮನೆಯಲ್ಲಿ ಒಂದು ನಗುವಿನ ವಾತಾವರಣ ನಿರ್ಮಾಣ ಆಗುತ್ತೆ. ಅಂದರೆ Rajkumar ಅವರ ಮುಗ್ಧವಾದ ತುಂಬ ಪ್ರೀತಿ ತುಂಬಿದ ಮಾತನ್ನು ಕೇಳಿ ಅಲ್ಲಿರುವಂಥವರೆಲ್ಲರೂ ನಗ್ತಾರೆ. ಸೊ ಈ ಥರ ಡಾಕ್ಟರ್ Rajkumar ಅವರಿದ್ದರು. ಸೊ ಅವರ ಬಗ್ಗೆ ಸಣ್ಣ ಸಣ್ಣ ವಿಷಯಗಳು, ದೊಡ್ಡ ದೊಡ್ಡ ವಿಷಯಗಳು, ಹೀಗೆ ಸಾಕಷ್ಟು ವಿಚಾರಗಳು ಇದ್ದೇ ಇರುತ್ತೆ. ಸೊ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇಲ್ಲಿವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.